ಎದ್ದೇಳ್ರಿ ಮೇಲೆ, ಎದ್ದೇಳ್ರಿ ಮೇಲೆ. ಸರಿ ಮೇಡಮ್, ಗುಡ್ ಮಾರ್ನಿಂಗ್ ಬಂಗಾರಿ. I love you, have a nice day. ಅಯ್ಯೋ ಬಿಡ್ರಿ, ಇದನ್ನು ಬಿಡ್ರಿ, ನಿಮ್ದ ಸುತ್ತಾಕೊಂಡ್ಬಿಟ್ಟಿದ್ದೀರ, ಬಿಡ್ರಿ. ಬಂಗಾರಮ್ಮ ಬಂಗಾರಮ್ಮ, ಗೆಟ್ ಅಪ್. ಬಿಡ್ರಿ, ಇದೆಲ್ಲ ಮೇಲೆ ಟೈಮ್ ಆಯ್ತು. ಅಮ್ಮ ಏನ್ ಪವರ್ಫುಲ್ ಲೇಡಿ ನೋಡಿ. ಅಯ್ಯೋ ಬನ್ನಿ ಬ- ಬನ್ನಿ ಬನ್ನಿ ಬನ್ನಿ. ಓನಮ್ಮ ಸ್ಪೈಡರ್ ಮ್ಯಾನು. ಅಯ್ಯೋ ಗೈಸ್, ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಸ್ಪೈಡರ್ ಮ್ಯಾನ್ ತೆಗೆಸ್ಕೊಂಡು ತಪ್ಕೊಂಡೆ ಮಲಗತ್ತಾಳೆ ಸ್ಪೈಡರ್ ಮ್ಯಾನ್. ಏನ್ ಮಾಡೋದು ಇವಳಿಗೆ ಹೇಳಿ? ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್, ಅಯ್ಯೋ ಸ್ಪೈಡರ್ ಮ್ಯಾನ್ ಬಿದ್ದೈತಾ? ಮಕ್ಕಳು ಗುಡ್ ಮಾರ್ನಿಂಗ್ ಜೋರಾಗಿ ಹೇಳಪ್ಪ, ಕೇಳಿಸಲ್ಲ ಅವ್ರಿಗೂ. ಗುಡ್ ಮಾರ್ನಿಂಗ್ ಹೇಳಿ. Hi, have a nice day, have a nice day ಹೇಳಿ. I love you ನನಗೆ ಹೇಳಿ, ಮೊಮ್ಮಗೆ ಉಮ್ಮ I love you ಹೇಳಿ, ಉಮ್ಮ ಕೊಡಿ. I love you, I love you, I love you. ಕಮ್ಮಿ ಕಸಿಲ್ಲ ಗೈಸ್ ಇದು. ನಮ್ಮನ್ನೇ ಆಟ ಆಡಿಸ್ತಾಳೆ. ರಾತ್ರಿ ಮಲ್ಕೊಂಡಾಗ ಒಂದ್ ಗಂಟೆ ಗಿರ್ಗಿಟ್ಲೆ ಆಡ್ದಂಗೆ ಆಟ ಆಡಿಸ್ತಾಳೆ ನಮ್ಮನ್ನ. ಏ ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್. ಇಲ್ಲಿ ಸ್ಪೈಡರ್ ಮ್ಯಾನ್ ನೋಡಿ, ಇವ್ಳು ಸ್ಪೈಡರ್ ಮ್ಯಾನ್ ತೋರಿಸ್ತಾಳೆ. ಇಲ್ಲಿ ಸ್ಪೈಡರ್ ಮ್ಯಾನ್ ಇಲ್ಲಿ ನೋಡ್ತವ್ರಿ ಬಿಡು ಮಗ್ಳೆ. ನೋಡಿ ಗೈಸ್, ನನ್ ಮಗಳು ಸ್ಪೈಡರ್ ಮ್ಯಾನ್ ಅಂತ. ಇಲ್ಲಿ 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 ಇಲ್ಲಿ. ಓಕೆ, ತಿಂಡಿ ತಿನ್ನೋಣ, ಡ್ರೈ ಫ್ರೂಟ್ಸ್ ತಿನ್ನಕ್ ಹೋಗೋಣ. ಪಪ್ಪ ಎಲ್ಲ ನೆನೆಯಕ್ಕೆ ಇಟ್ಟಿದ್ದೆ, ಡ್ರೈ ಫ್ರೂಟ್ಸ್ ತಿನ್ನೋಣ. ಬನ್ನಿ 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 ಬನ್ನಿ. ಇಲ್ಲ ಇಲ್ಲೇ ಇರ್ತೀರ, ತಗೊಬತ್ತೀನಿ. ಓಕೆ, ಇಲ್ಲೇ ಕೂತ್ಕೊಳ್ಳಿ, ತಗೊಬತ್ತೀನಿ. ನೋಡಿ ಗೈಸ್, ಹಿಂಗೆ ಎಲ್ಲಾದ್ರೂ ನೆನೆಯಾಕಿರ್ತಾರೆ ನಮ್ಮ ಮನೆಯವರು ಡ್ರೈ ಫ್ರೂಟ್ಸ್ ಎಲ್ಲ. ಇದು ಪಿಸ್ತಾ ಮತ್ತೆ ಬಾದಾಮಿ. ಇದರಲ್ಲಿ ಖರ್ಜೂರ ಇದೆ, ಅಂಜೂರ ಇದೆ, ಆಮೇಲೆ ದ್ರಾಕ್ಷಿ ಇದೆ, ಬಾದಾಮಿ ಇದೆ, ಮತ್ತು ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಇದೆ. ಇಷ್ಟನ್ನು ಬೆಳಗ್ಗೆ ಹೊತ್ತು ಎದ್ಬಿಟ್ಟು ತಿಂತೀವಿ. ಯಾವತ್ತೂ ತೋರಿಸಿಲ್ಲ ಅನ್ಕೋತೀನಿ ಅಲ್ವೇನವ? ಡ್ರೈ ಫ್ರೂಟ್ಸ್ ಈಟ್ ಮಗು, ಅಲ್ಲಿ ಸಿಪ್ಪೆ ಸುಲ್ಕೊಳ್ತೀನಿ. ಬೆಳಗ್ಗೆ ಹೊತ್ತು ಡ್ರೈ ಫ್ರೂಟ್ಸು ಎಲ್ಲ ಒಂದೊಂದು ನಾಲ್ಕು ನಾಲ್ಕು ತಿನ್ನೋದ್ರಿಂದ ತುಂಬ ಒಳ್ಳೇದು. ನಾನಂತೂ ಮಿಸ್ಸೇ ಮಾಡಲ್ಲ. ಆದರೂ ಒಂದೊಂದ್ಸಲ ಹಿಂಗಾಗ್ಬಿಟ್ಟು. ದ್ರಾಕ್ಷಿ ತಿನ್ನು ಮಗಳೇ, ಅಲ್ಲಿದಾವಲ್ಲ ತಿನ್ನಪ್ಪ, ಇಬ್ರಿಗೂ ಇರೋದದು, ಇಬ್ರಿಗೂ ಇರೋದು. ತಗೊಳ್ಳಿ ಬಾದಾಮಿ ದ್ರಾಕ್ಷಿ ಅಲ್ಲೇ ಇದಾವಲ್ಲಪ್ಪ, ಎಷ್ಟೊಂದು ಹಾಕಿದ್ದೆ ಪಪ್ಪ ನೋಡಿದೆ. ಹ್ಞೂ ತಡಿ, ಬಾದಾಮಿ ಸಿಪ್ಪೆ ಸುಲ್ದಿದ್ದೀನಿ. ಹೆಲ್ತಿ ಫುಡ್ಡು ತುಂಬ ಒಳ್ಳೇದು ಆರೋಗ್ಯಕ್ಕೆ. ನೀವು ತಿನ್ನಿ ಬೆಳಗ್ಗೆ ನೆನೆಸಿಟ್ಬಿಟ್ಟು ಬೆಳಗ್ಗೆ ಹೊತ್ತು ಒಂದು ನಾಲ್ಕು ನಾಲ್ಕು. ಇಲ್ಲ ಹಂಗೆ ತಿನ್ನೋಕ್ಕಾಗಲಿಲ್ಲ, ಮಕ್ಕಳು ತಿನ್ನಲಿಲ್ಲ, ನಿಮಗೂ ತಿನ್ನೋಕೆ ಟೈಮ್ ಸಿಗಲಿಲ್ಲ ಅಂದರೆ ಜ್ಯೂಸ್ ಮಾಡ್ಕೊಂಡು ತಿನ್ಬೋದು. ಅಲ್ಲ ಸಾರಿ, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಬನಾನೆ ಎಲ್ಲ ಇದ್ದರೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ನಮ್ಮನೇಲಿ ಆಲ್ಮೋಸ್ಟ್ ಮನೇಲಿದ್ರೆ ಅವರು ಫ್ರೂಟ್ಸ್ಗಳೆಲ್ಲ ಇರುತ್ತಲ್ಲ, ಫ್ರೂಟ್ಸ್ ಎಲ್ಲ ಹಾಕಿ ನಮಗೆ ಮಿಲ್ಕ್ ಶೇಕ್ ಥರ ಮಾಡ್ಕೊಟ್ಬಿಡ್ತಾರೆ, ಹಾಲು ಹಾಕ್ಬಿಟ್ಟು. ನಾನೇ ಮಾಡ್ಕೊಳಲ್ಲ, ನಾನೇ ಸೋಂಬೇರಿ, ಅವ್ರು ಮಾಡ್ಕೊಟ್ಬಿಡ್ತಾರೆ. ಇವಾಗ ನಮಗೆ ಮೂರು ನಾಲ್ಕು ದಿವಸ ಆಯಿತು. ಫಸ್ಟು ನಾನು ಹುಷಾರಿಲ್ಲದೆ ಮಲ್ಕೊಂಡೆ, ಆಮೇಲೆ ನಾನು ಮಲಗಿ ಒಂದು ದಿವಸ ನನ್ನ ಮಗಳು ಮಲ್ಕೊಂಡ್ಲು. ಇವಾಗ ಅವಳು ಸ್ವಲ್ಪ ಕ್ಯೂರ್ ಆಗ್ತಿದ್ದಾಳೆ, ನನಗೂ ಸ್ವಲ್ಪ ಪರವಾಗಿಲ್ಲ. ಇವಾಗ ನಮ್ಮನೆಯವ್ರಿಗೆ ಹುಷಾರಿಲ್ಲ. ಅವ್ರಿಗೆ ರಾತ್ರಿ ಸ್ವಲ್ಪ ಕೋಲ್ಡ್ ಆಗಿತ್ತು, ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿದ್ರು. ಬಟ್ ಅದೇ ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ, ಫುಲ್ ಜ್ವರ ಬಂದಿದೆ. ಇವಾಗ ಅವರು ಬರ್ತಿದ್ದಾರೆ. ಒಂದೇ ಮನೇಲಿ ಮೂರು ಜನ ಇದ್ವಿ, ಮೂರು ಜನನು ಮಲಗಿದ್ದೀವಿ ಗೈಸ್. ಹುಷಾರಿಲ್ಲ, ಒಬ್ರು ತಪ್ಪಿರು ಒಬ್ರು. ಫಸ್ಟು ನಾನು, ಆಮೇಲೆ ನನ್ನ ಮಗಳು, ಈಗ ನಮ್ಮ ಮನೆಯವರು. ಇವಾಗ ಬನ್ನಿ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಅಂತ ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋದಕ್ಕೆ ತಿಂಡಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಇವಾಗ ಎದ್ದು ನಂಗೆ ಬೆಳಗ್ಗೆ ಹೊತ್ತು ಎದ್ದು ಮಾಡ್ಕೊಳಕ್ ಆಗ್ತಿಲ್ಲ. ಪಿಸ್ತಾ ತಿನ್ನು ಮಗಳೇ, ಪಿಸ್ತಾ ಮಾಡ್ಕೊಡಕ್ ಆಗ್ತಿಲ್ಲ. ಸೊ ಹಂಗಾಗಿ ನಾಳೆಯಿಂದ ಮಾಡ್ಕೊಡ್ಬೇಕು ಅನ್ಕೊಂಡಿದ್ದೀನಿ. ಪರವಾಗಿಲ್ಲ ಸ್ವಲ್ಪ ಇವಾಗ. ಇವತ್ತು ಅವ್ರನ್ನೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದ್ದೀನಿ ಗೈಸ್. ಬಾಯಿ ಮುಚ್ಕೊಂಡ್ ಕೆಮ್ಮಬೇಕು ಮಗಳೇ, ಬಾಯಿ ಮುಚ್ಕೊಂಡ್ ಕೆಮ್ಮಬೇಕು. ನೀವೇ ಹೇಳ್ತೀರಾ, ಮತ್ತೆ ನೀವೇ ಹಂಗೆ ಕೆಮ್ತೀರಾ? ಏನು ತಿನ್ನಿ ತಡಿ, ಗೋಡಂಬಿ ಪಿಸ್ತಾ. ಇದ್ರೊಳಗೆ ಏನು ದ್ರಾಕ್ಷಿ ಹಾಕ್ತಿದ್ದೀರಾ?
ನಂದು.
ಓ ನಿನಗೆ ಈ ಬೌಲು, ಈ ಬೌಲಲ್ಲಿ ನನಗೆ ಇಷ್ಟೊಂದು ಗೋಡಂಬಿ ಎಲ್ಲ ನಿನಗ? ಹ್ಮ್ ಇಲ್ಲ ಇಲ್ಲ ಇಲ್ಲ, ಪಿಸ್ತೆಲ್ಲ ಸುಲಿದು ಹಾಕ್ತಿದ್ದೀನಿ. ಓಕೆ ಗೈಸ್, ಎಲ್ಲ ತಿನ್ಬಿಟ್ಟು ಇವಾಗ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತೀನಿ. ಓಕೆನಾ? ಇವಾಗ ಬರ್ತಾರೆ, ನಮ್ಮ ಮನೆಯವ್ರಿಗೂ ಹುಷಾರಿಲ್ಲ. ತಿಂಡಿ ತಿಂದು ಅವ್ರನ್ನೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಕಡಲೆ ಬೀಜ ತಿನ್ನು. ಇಲ್ಲ ನೋಡು, ಹಾಕ್ಲಾ? ಸಾಕ ನೋಡಿ, ಎಷ್ಟು ಸಾಕು? ಸಾಕಾ? ಸಾಕಾ? ಇದನ್ನೇ ನಾನು ತಿನ್ಲಾ? ಓಕೆ ಗೈಸ್, ತಿನ್ಬಿಟ್ಟು.